Shri HRSM college ಹಳೆಯ ವಿದ್ಯಾರ್ಥಿ ಸಂಘದ ನಡೆದ ಸಭೆ ದಿನಾಂಕ 19-11-2024. ಕಾಲೇಜಿಗೆ 50 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಹಲವಾರು ಸಮಿತಿ ರಚಿಸುವ ಕಾರಣಕ್ಕೆ ಕರೆದ ಸಭೆಯ ಅಧ್ಯಕ್ಷತೆಯನ್ನು ಪ್ರಿನ್ಸಿಪಾಲರಾದ ಶ್ರೀಮತಿ ಲಲಿತಾ ಭಾವಿ ಕಟ್ಟಿ ವಹಿಸಿದ್ದರು. ಕಾಲೇಜ್ ಹಳೆಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ NG ಕಾರಟಿಗೆಯವರು ಮಾತನಾಡುತ್ತಾ, ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ನಡೆಸುವುದಕ್ಕೆ ಹಲವಾರು ಸಮಿತಿಗಳನ್ನು ರಚನೆ ಮಾಡಲು ಹಲವಾರು ಹಳೆಯ ವಿದ್ಯಾರ್ಥಿಗಳು ಸಲಹೆ ಸೂಚನೆ ನೀಡಿದ ಕಾರಣದಿಂದ 15-20 ದಿನ ಒಳಗಾಗಿ ಸಮಿತಿ ರಚಿಸುವುದಾಗಿ ಸಭೆಗೆ ತಿಳಿಸಿ ವಿವರಿಸಿ ಹೇಳಿದರು. ಆಸಕ್ತರು ಹಳೆಯ ವಿದ್ಯಾರ್ಥಿಗಳು ಮಾನ್ಯ ಪ್ರಿನ್ಸಿಪಾಲರಲ್ಲಿ ತಮ್ಮ ಹೆಸರನ್ನು ಕೊಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.
ವರ್ಷಗಳು ಗತಿಸಿವೆ. ಅಂದರೆ 1-6-1974ರಲ್ಲಿ ಪ್ರಾರಂಭವಾದ ಕಾಲೇಜು ಈಗ 50 ವರ್ಷಗಳ ಒಂದು ಹಂತದಲ್ಲಿದೆ. ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಸಭೆಗೆ ಆಗಮಿಸಬೇಕಾಗಿ ಅಂಥೇಳಿ ನಾನು ತುಂಬ ಸಾರಿ ಎಲ್ಲರಿಗೂ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ಹೇಳಿದೆ. ಯಾಕೆ ಅಂತಂದರೆ ನಾವು 50ನೇ ವರ್ಷದ ಸುವರ್ಣೋತ್ಸವ ಆಚರಣೆಯನ್ನು ಆಚರಿಸಬೇಕಾಗಿದೆ. ಇಲ್ಲಿ ಕೆಲವು ಜನರಿಂದ ಮಾತ್ರ ಇದು ಸಾಧ್ಯ ಇಲ್ಲ. ಎಲ್ಲ ವಿದ್ಯಾರ್ಥಿಗಳು, ಪತ್ರಕರ್ತರು, ನಮ್ಮ ಮಹಾವಿದ್ಯಾಲಯದ ಎಲ್ಲ ಗುರುಗಳು ಎಲ್ಲರೂ ಆಗಮಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಬೇಕು. ಈ ಒಂದು ಕಾರ್ಯಕ್ರಮವನ್ನು ಸಮಿತಿ ರಚನೆಯ ಮುಖಾಂತರ ನಾವು ಮಾಡಬೇಕಾಗತ್ತೆ.
ಹಾಗಾಗಿ ಸಮಿತಿ ರಚನೆ ಮಾಡುವ ಸಂದರ್ಭದಲ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಈಗಿನ ಹೊಸ ವಿದ್ಯಾರ್ಥಿಗಳು ಎಲ್ಲರೂ ಇದ್ರೇ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ಬರುತ್ತೆ. ಹಾಗಾಗಿ ಈ ಸಮಿತಿಗಳ ರಚನೆ ಮಾಡೋದಿದೆ. ನನ್ನ ಫೋನ್ ನಂಬರು 9901847332. ಈ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಈ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರಿ ಅಂತಾದರೆ ಎಲ್ಲರ ನಂಬರ್ಗಳನ್ನು ನಾನು ಸೇವ್ ಮಾಡ್ಕೋತೀನಿ. ಇನ್ನು 15 ದಿನದ ನಂತರ ಮತ್ತೊಂದು ಸಭೆಯನ್ನು ನಾನು ಕರಿತೀನಿ. ಇಲ್ಲಿ ನಾನು ಯಾಕೆ ಇಷ್ಟು ಎಲ್ಲರಲ್ಲಿನೂ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ನಾನು ಇದೇ ಕಾಲೇಜಿನ ಹಳೆ ವಿದ್ಯಾರ್ಥಿನಿ ಆಗಿರೋದ್ರಿಂದ ಎಲ್ಲರೂ ಬಂದು ಯಶಸ್ವಿ ಪೂರ್ಣವಾಗಿ ಈ ಕಾರ್ಯಕ್ರಮ ಮಾಡಿದ್ವಿ ಅಂತಂದರೆ ಸಂಸ್ಥೆಗೂ ಮತ್ತು ಈ ಮಹಾವಿದ್ಯಾಲಯಕ್ಕೂ ಮತ್ತು ನಾವಿಲ್ಲಿ ಓದಿರುವ ಎಲ್ಲ ವಿದ್ಯಾರ್ಥಿಗಳು ಎಂತೆಂಥ ಉನ್ನತ ಸ್ಥಾನದಲ್ಲಿ ಇದ್ದೀವಿ ಅಂತ ಅನ್ನೋದು ನಮಗೂ ನಿಮಗೂ ಎಲ್ಲರಿಗೂ ತಿಳಿದಂಥ ವಿಷಯವೇ ಆಗಿದೆ. ದಯವಿಟ್ಟು ಎಲ್ಲರೂ ನಮ್ಮ ಈ ಕರೆಗೆ ಓಗೊಟ್ಟು ಮತ್ತೊಮ್ಮೆ ಸಮಿತಿಗಳ ರಚನೆ ಮಾಡುವ ಸಂದರ್ಭದಲ್ಲಿ ಎಲ್ಲರೂ ಹಾಜರಾಗಬೇಕು ಅಂಥೇಳಿ ವಿನಮ್ರಪೂರ್ವಕವಾಗಿ ಒಂದು ಕಡೆ ಕಾಲೇಜಿನ ಹಳೆ ವಿದ್ಯಾರ್ಥಿನಿಯಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ, ಮತ್ತೊಂದು ಕಡೆ ಈ ಮಹಾವಿದ್ಯಾಲಯದ ಪ್ರಾಚಾರ್ಯಳಾಗಿ ಎಲ್ಲ ಹಳೆ ವಿದ್ಯಾರ್ಥಿಗಳು, ಹಿರಿಯರು ಮತ್ತು ಕಿರಿಯರು ಎಲ್ಲರಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಮುಂದಿನ ಸಭೆಗೆ ಹಾಜರಾಗಿ ಈ ಒಂದು ಕಾರ್ಯಕ್ರಮ ಎಲ್ಲರೂ ಸೇರಿ ಯಶಸ್ವಿಗೊಳಿಸೋಣ ಅಂತ. ಜೈ ಸರಸ್ವತಿ ಮಾತೆ. ನಮಸ್ತೆ.